ಚಿಕ್ಕೋಡಿ ಲೋಕಸಭೆ ಯಾರ್ದು? ಜನರು. ಈಗ ಅಲ್ಲಿ ಅವ್ರು ಬಂದ್ರು. ಗೋಕಾಕ್ ಯಾವ್ದ? ಜನರು. ಅಲ್ಲಿ ಅವರ. ಅರಬಾವಿ ಯಾವ್ದ? ಜನರು. ಅಲ್ಲಿ ಅವರ. ಮುಂದೆ ನಾವೆಲ್ಲ ಮೀನ ಹಿಡಿಯಕ್ಕೆ ಹೋಗುದಾ? ಅಲ್ಲ, ಇದು ವಿಚಾರ ಮಾಡ್ಬೇಕಾಗೈತಿ. ಈ ಪುಣ್ಯಾತ್ಮ ಮಹೇಶ್ ಒಬ್ಬ ಬಂದ್ರೆ ಸಹನ ಆಗ್ಬಾರ್ದು ಅವ್ರಿಗೆ. ಪುಣ್ಯಾತ್ಮ ಮಹೇಶ್ ತಮ್ಮಣ್ಣವ್ರು ಬಂದದ ಕೊಟ್ಟ ಅವ್ರಿಗೆ ಸಹನ ಆಗಬಾರ್ದು, ಯಾರಿಗೂ ಸಹನ ಆಗಬಾರ್ದು. ಹೆಂಗ ಮುಗ್ದಾನ ಹಾಕಿ ಇವನು ಕೆಳಗೆ ಇಳಿಸಿ ಹೋಗ್ತಾರ. ಮಹೇಶನ ನೀನು ಸ್ವಚ್ಛ ಹೇಳ್ತಾನೆ, ಬೇಕಾದ ಪಾರ್ಟಿಯಾಗಿರ್ನಿ. ಈ ಭಾಗದ ಶಾಸಕನಾಗಿ ಇಡುವುದು ಇವತ್ತು ದಿವಸ ಈ ಕ್ಷೇತ್ರದ ರಾಯಬಾಗ್ ತಾಲೂಕಿನ ಜನರ ಒಂದು ನಿರ್ಣಯ ಅನ್ನೋ ಮಾತನ್ನು ಸಹಿತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬೇಕಾದ ಪಾರ್ಟಿಯಲ್ಲಿ ಮನುಷ್ಯತ್ವ ಐತಿ ನಮಗೆ, ನಮ್ಮವ ಅನ್ನೋದೈತಿ. ನಮ್ಮವ ನಮ್ಮ ನಾಳೆ, ನಮ್ಮವ ನಮಗೆ ಎರಡು ಬೈಲಿ, ಎರಡು ಬೇಸ್ಕೋಲಿ, ನಮ್ಮತನ ಅನ್ನೋದು ಹಕ್ಕಿರ್ತದೆ. ಈಗ ನನ್ನದು ಎರಡು ಹೊಡ್ರಿ ನೀವು ನಡಿತೈತಿ, ನಾವು ಎರಡು ನಿಮ್ಮನ್ನ ಹೊಡಿತೀವಿ ನಡಿತೈತಿ. ಖರೆ ಹಾದಿಲಿ ಹೋಗಾವ ಹೊಡ್ಯಾಕತ್ತಾರೆ ಹೆಂಗ್ ಮಾಡೋದು? ಹಾದಿಲಿ ಹೋಗಾವ ಹೊಡ್ಯಾಕತ್ತಂದ್ರೆ ನಾವು ಮೆಟ್ಲು ಹಿಡಿಯೋಕೆ ಮಗನ ಕೇಳ್ತೀವಿ. ಅನಿವಾರ್ಯ ಐತೆ. ಹಾದಿಲಿ ಹೋಗೋರ್ ಕಡೆ ನಾವು ಅನ್ಸ್ಕೊಳಕ್ಕಾಗಂಗಿಲ್ಲ. ನಾವು ನೀವು ಅದೀವು, ಸಲಿಗೆದಾವು, ಬಂದೀವು, ಹುಟ್ಟಿದೀವು, ಇಲ್ಲೇ ಹುಟ್ಟಿದೀವು, ಇಲ್ಲೇ ಸಾಯೋದಿವು ಅದಾವ.